ಬಿಳಿ ಬಟ್ಟೆಗಳನ್ನು ಕ್ಲೀನ್ ಮಾಡೋದು ಕಷ್ಟ ಅನ್ಕೋತೀರಾ? ವಾಷಿಂಗ್ ಮಿಷನಲ್ಲಿ ಕ್ಲೀನ್ ಮಾಡೋದಕ್ಕಿಂತ ಮೊದಲು ಈ ವಿಧಾನವನ್ನು ಯೂಸ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ನೋಡ್ಕೊಂಬರೋಣ. ಬಿಳಿ ಬಟ್ಟೆಗಳನ್ನು ಕ್ಲೀನ್ ಮಾಡೋದಕ್ಕಿಂತ ಮೊದಲು ಕ್ಯಾನಿವರ್ಸಿಗೆ ಈ ರೀತಿ ಮಾಡ್ಕೊಂಬಿಡಿ. ಕ್ಯಾನಿವರ್ಸಲ್ಲಿ ಜಾಸ್ತಿ ಒಂದು ಸೆಕೆ ಆಗಿ ಅಲ್ಲಿ ಕರೆಗಟ್ಟೋದ್ರಿಂದ ಡೆಟಾಯ್ಲ್ ಇದ್ದರೆ ಡೆಟಾಯ್ಲನ್ನು ಸ್ವಲ್ಪ ಈ ರೀತಿ ಸ್ಪ್ರೆಡ್ ಮಾಡಿಬಿಡಿ. ಎಷ್ಟು ಯೂನಿಫಾರ್ಮ್ ಆಗಿರ್ಬೋದು, ವೈಟ್ ಬಟ್ಟೆಗಳು, ದೊಡ್ಡವ್ರದ್ದು ಚಿಕ್ಕವ್ರ ಬಟ್ಟೆಗಳು ಕ್ಯಾನಿವರ್ಸಲ್ಲಿ ಈ ರೀತಿ ಸ್ವಲ್ಪ ಲಿ ಒಂದು ಡೆಟಾಯ್ಲ್ ಲಿಕ್ವಿಡನ್ನು ಹಾಕಿ ಈ ರೀತಿ ಫೋಲ್ಡ್ ಮಾಡಿ ನೀವು ಮತ್ತೆ ವಾಷಿಂಗ್ ಮಿಷನಲ್ಲಿ ಹಾಕಿಬಿಡಿ. ತುಂಬ ಚೆನ್ನಾಗಿ ಆ ಒಂದು ಕರೆಯೆಲ್ಲ ಬಿಟ್ಕೊಳ್ಳುತ್ತೆ. ವಾಶ್ ಆದಮೇಲೆ ನೋಡಿ, ಬೇಕಿದ್ರೆ ಟ್ರೈ ಮಾಡಿ ನೋಡಿ ಈ ಟಿಪ್ಸನ್ನು, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾವಿಲ್ಲಿ ವಾಷಿಂಗ್ ಮಿಷನಲ್ಲಿ ಏನಾದರೂ ಕಂಫರ್ಟ್ ಏನಾದರೂ ಇಲ್ಲ ಮನೆಯಲ್ಲಿ, ವಾಷಿಂಗ್ ಪೌಡರ್ ಮಾತ್ರ ಹಾಕಿದ್ದೀವಿ ಅನ್ನೋದು ಅನಿಸಿದರೆ ನಿಮ್ಮನೇಲಿ ಯೂಸ್ ಮಾಡಿರುವ ಸ್ನಾನದ ಸೋಪ್ಗಳಿದ್ದರೆ ತೊಗೊಳ್ಳಿ. ಸಣ್ಣ ಸಣ್ಣ ಪೀಸ್ಗಳನ್ನು ತೊಗೊಂಡು ಈ ರೀತಿ ತುರಿದ್ಬಿಡಿ. ನಂತರ ಬಟ್ಟೆ ಸೋಪು ಸ್ವಲ್ಪ ಬೇಕಾಗುತ್ತೆ. ಬಟ್ಟೆ ಸೋಪು ಯಾವುದು ಯೂಸ್ ಮಾಡ್ತೀರಾ ಅದನ್ನು ತೊಗೊಳ್ಳಿ. ಇದನ್ನು ಕೂಡ ಈ ರೀತಿ ತುರ್ಕೊಂಬಿಡಿ. ಸ್ವಲ್ಪ ತುರ್ ತುರ್ಕೊಂಡ್ರೆ ಸಾಕಾಗುತ್ತೆ ನಮಗೆ. ಒಂದರಿಂದ ಎರಡು ಚಮಚದಷ್ಟು ಈ ಸೋಪಿನ ಒಂದು ತುರಿ ಇದ್ದರೆ ಸಾಕಾಗುತ್ತೆ. ಯಾಕಂದರೆ ನಾವು ಆಲ್ರೆಡಿ ನಾವು ಸೋಪಿನ ಲಿಕ್ವಿಡ್ ಅಥವಾ ಸೋಪಿನ ಪುಡಿಯನ್ನು ನಾವು ಹಾಕಿರ್ತೀವಿ. ಕೊನೆಯಲ್ಲಿ ಮಾಡುವಂಥ ಇದು ಟಿಪ್ಸ್ ಇದು. ಈಗ ನೋಡಿ, ಇಷ್ಟಾದರೆ ಸಾಕಾಗುತ್ತೆ. ಎರಡನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ನಾನದ ಸೋಪು ಯಾವುದು ನೀವು ಯೂಸ್ ಮಾಡ್ತೀರಾ ಅದನ್ನು ಸಣ್ಣ ಸಣ್ಣ ಪೀಸ್ ಇದ್ದರೆ ಪರವಾಗಿಲ್ಲ. ಈ ರೀತಿ ಮಿಕ್ಸ್ ಮಾಡ್ಕೊಂಡಿರುವ ಪೌಡ್ರನ್ನು ಒಂದು ಕರ್ಚಿಪ್ಪಲ್ಲಿ ಗಂಟು ಕಟ್ಕೊಳ್ಬೇಕು. ನೋಡಿ, ಚೆನ್ನಾಗಿರುವ ಕರ್ಚಿಪ್ಪನ್ನು ತಗೊಳ್ಳಿ, ಚೆನ್ನಾಗಿರುವ ಬಟ್ಟೆ ತಗೊಳ್ಳಿ. ತುರಿದಿರುವ ಸೋಪು ಪೌಡರನ್ನು ಈ ರೀತಿ ನಾನು ಹಾಕ್ತಾಯಿದ್ದೀನಿ ಕರ್ಚಿಪ್ ಮೇಲೆ. ಈ ರೀತಿ ಗಂಟನ್ನು ನಾವು ವಾಷಿಂಗ್ ಮಿಷನಲ್ಲಿ ಬಟ್ಟೆ ಕ್ಲೀನ್ ಮಾಡ್ತಾ ಇರ್ತೀವಲ್ಲ, ಅದರಲ್ಲಿ ಹಾಕಿಬಿಟ್ರೆ ಪ್ರತಿ ಒಂದು ಬಟ್ಟೆಗೆ ಈ ಒಂದು ಫ್ಲೇವರ್ ಅನ್ನೋದು ಹೋಗುತ್ತೆ. ನಾವು ಹಾಕಿರುವ ಕರ್ಪೂರ ಆಗಿರ್ಬೋದು, ಬಟ್ಟೆ ಸೋಪು ಮತ್ತು ಸ್ನಾನದ ಸೋಪನ್ನು ನಾವು ಹಾಕಿರ್ತೀವಿ, ಅದು ಏನು ಹೋಗಿ ಬಟ್ಟೆಗೆ ಅಂಟ್ಕೊಳ್ಳಲ್ಲ. ಯಾಕಂದರೆ ನಾವು ಆಲ್ರೆಡಿ ಕರ್ಚಿಪ್ಪಲ್ಲಿ ಗಂಟು ಕಟ್ಟಿರೋದ್ರಿಂದ ಅದರಲ್ಲೇ ಇರುತ್ತೆ. ಅದರದ್ದು ಒಂದು ಸೋಪಿನ ಪೀಸ್ ಹೋಗಿ ಬಟ್ಟೆಯಲ್ಲಿ ಅಂಟ್ಕೊಳ್ಳೋದಿಲ್ಲ, ಬರೀ ಅದರ ಫ್ಲೇವರ್ ಮಾತ್ರ ಹೋಗ್ತಾ ಇರುತ್ತೆ. ಬಟ್ಟೆ ಎಲ್ಲ ತೊಳೆದಾದ ಮೇಲೆ ನಾವು ಈ ಗಂಟನ್ನು ತೆಗಿಬೋದು. ಚಿಕ್ಕ ಮಕ್ಕಳ ಬಟ್ಟೆಗಳೇನಾದರೂ ವಾಷಿಂಗ್ ಮಿಷಿನಲ್ಲಿ ವಾಶ್ ಮಾಡೋ ಟೈಮಲ್ಲಿ ಹಾಕಿ, ನಿಮ್ಮ ಹತ್ರ ಯಾವ ಬಟ್ಟೆ ಸೋಪಿದೆಯೋ, ಯಾವುದಾದ್ರೂ ವೇಸ್ಟ್ ಆಗಿರುವ ಚಿಕ್ಕದು ಸ್ನಾನದ ಸೋಪಿದ್ರೂ ಪರವಾಗಿಲ್ಲ, ತುರಿದು ಈ ಥರ ಗಂಟು ಕಟ್ಟಿ ಹಾಕಿಬಿಟ್ರೆ ಬಟ್ಟೆ ನೀಟಾಗಿ ವಾಶ್ ಆಗೋದ್ರ ಜೊತೆಗೆ ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಣಗಿಸಾದ್ಮೇಲೆ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ ನಿಮ್ಮ ಬಟ್ಟೆಗಳು. ಟ್ರೈ ಮಾಡಿ ನೋಡಿ. ಈರುಳ್ಳಿ ಸ್ಲೈಸ್ ಮಾಡೋದು ಕಷ್ಟ ಅನ್ಕೋತೀರಾ? ಈ ಥರ ತುಂಬ ಸುಲಭವಾಗಿ ನೀವು ಸ್ಲೈಸ್ ಮಾಡ್ಬೋದು ನೋಡಿ. ಗ್ರೇಟರ್ ಇದ್ದರೆ ತೊಗೊಳ್ಳಿ. ಗ್ರೇಟರಿಂದ ಕೈಯಲ್ಲಿ ಟೈಟಾಗಿ ಈರುಳ್ಳಿ ಸಿಪ್ಪೆ ಸುಲಿದು ಈ ರೀತಿ ಟೈಟಾಗಿ ಹಿಡ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿ ಸ್ಲೈಸ್ ಬರುತ್ತೆ. ನೀವೇನಾದರೂ ಬಿರಿಯಾನಿಗೆ ಆಗಿರ್ಬೋದು, ಪಲ್ಯಗಳಿಗಾಗಿರ್ಬೋದು, ಸ್ಲೈಸ್ ಏನಾದರೂ ಬೇಕು ಅಂದರೆ ಸುಲಭವಾಗಿ ಈರುಳ್ಳಿನ ಈ ಗ್ರೇಟರಿಂದ ನೀವು ಕಟ್ ಮಾಡ್ಬೋದು. ಮತ್ತು ಈ ಒಂದು ಚಾಕುದಲ್ಲಿ ಕಟ್ಟು ಮಾಡೋದಕ್ಕಿಂತ ತುಂಬ ತೆಳುವಾಗಿ ಬರುತ್ತೆ ಈ ಗ್ರೇಟರಲ್ಲಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಸ್ಲೈಸ್ ಬಂದಿದೆ ಅಂತ. ಮೇಯ್ನಾಗಿ ಪಲಾವ್ ಮತ್ತು ಈ ಗೀ ರೈಸ್ ಮತ್ತು ಈ ಬಿರಿಯಾನಿ ಮಾಡೋ ಟೈಮಲ್ಲಿ ಈ ಸ್ಲೈಸ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಸ್ಲೈಸ್ ಆಗಿದೆ. ಗ್ರೇಟರಿಂದ ತುಂಬ ಸುಲಭವಾಗಿ ಕೆ ಜಿಗಟ್ಟಲೆ ನೀವು ಒಂದು ಈರುಳ್ಳಿನ ಸ್ಲೈಸ್ ಮಾಡ್ಬೋದು. ಟ್ರೈ ಮಾಡಿ ನೋಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಿಮ್ಮ ಹತ್ರ ಒಂದು ವೇಸ್ಟ್ ಆಗಿರುವಂಥ ಸ್ನಾನದ ಸೋಪ್ಗಳ ಪೀಸ್ಗಳೇನಾದರೂ ಇತ್ತು ಅಂದರೆ ಹಾಗೆ ಎತ್ತಿಟ್ಕೊಂಡು ಈ ರೀತಿ ಲಿಕ್ವಿಡನ್ನು ಟ್ರೈ ಮಾಡ್ಬೋದು. ಸೋಪ್ ಕೂಡ ವೇಸ್ಟ್ ಆಗೋದಿಲ್ಲ ನೋಡಿ. ನನ್ನ ಹತ್ರ ಈ ಕೆಲವೊಂದು ಬಟ್ಟೆ ಸೋಪಿನ ಪೀಸ್ ಆಗಿರ್ಬೋದು, ಸ್ನಾನದ ಸೋಪಿನ ಪೀಸ್ ಆಗಿರ್ಬೋದು, ಎಲ್ಲವನ್ನೂ ಎತ್ತಿ ಒಂದು ಕವರಲ್ಲಿ ಹಾಕಿರ್ತೀನಿ. ಹಾಗಾಗಿ ಅವನ್ನ ನೋಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಇರೋ ಸೋಪುಗಳನ್ನೆಲ್ಲ ನಾವು ರೆಡಿ ಮಾಡಿಟ್ಕೊಂಡ್ರೆ ಮತ್ತೆ ಒಂದು ರೀಯಾಗಿ ಒಂದು ಸೋಪನ್ನ ರೆಡಿ ಮಾಡ್ಕೋಬೋದು. ಹಾಗೆ ಒಂದು ಲಿಕ್ವಿಡ್ಗಳನ್ನು ಕೂಡ ರೆಡಿ ಮಾಡ್ಕೋಬೋದು. ಸ್ವಲ್ಪ ಸಣ್ಣ ಸಣ್ಣ ತುಂಡುಗಳನ್ನು ತೆಗೆದು ಬಿಸಿ ನೀರಲ್ಲಿ, ಒಂದು ಬಿಸಿ ಕಾಯಿಸಿರುವ ನೀರಲ್ಲಿ, ಕುದಿ ಕುದಿಯಾಗಿದೆ ನೋಡಿ ನೀರು, ಅದರಲ್ಲಿ ಒಂದು ಸೋಪ್ ಪೀಸ್ನ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕರಗುತ್ತೆ, ಸ್ವಲ್ಪ ಹೊತ್ತಿಗೆ ಲಿಕ್ವಿಡ್ ರೆಡಿಯಾಗುತ್ತೆ. ಇದು ತುಂಬ ಸ್ಮೆಲ್ ಬರ್ತಾ ಇರುತ್ತೆ, ಯಾಕಂದರೆ ಸ್ನಾನದ ಸೋಪನ್ನು ಹಾಕಿರೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಇದ್ರ ಜೊತೆಗೆ ಡೆಟಾಯ್ಲ್ ಅಥವಾ ಲೈಜಾಲ್ ಏನಾದರೂ ಇತ್ತು ಅಂದರೆ ಅದನ್ನು ಒಂದು ಚಮಚದಷ್ಟು ಸೇರಿಸ್ಕೊಳ್ಳಿ. ಇದನ್ನು ಹಾಕಿದ ಮೇಲೆ ಇನ್ನೂ ಫ್ಲೇವರ್ ಸ್ಟ್ರಾಂಗ್ ಆಗಿರುತ್ತೆ. ಇದನ್ನು ನೀವು ಇದು ಒಂದು ಬಾತ್ರೂಮ್ ಕಮೋಡ್ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ಬಾತ್ರೂಮ್ ಕ್ಲೀನ್ ಮಾಡೋಕ್ಕಾಗಿರ್ಬೋದು, ನೆಲ ಒರೆಸೋಕ್ಕೂ ಕೂಡ ಯೂಸ್ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ. ಒಂದು ಲಿಕ್ವಿಡ್, ಒಂದು ಬಾಟಲಷ್ಟು ಲಿಕ್ವಿಡ್ ಆಗುತ್ತೆ. ಒಂದು ವಾರ ಈ ಲಿಕ್ವಿಡನ್ನು ಯೂಸ್ ಮಾಡ್ಬೋದು ನೀವು. ಟ್ರೈ ಮಾಡಿ ನೋಡಿ. ಈ ರೀತಿ ಯಾವುದಾದ್ರೂ ವೇಸ್ಟ್ ಬಾಟಲಲ್ಲಿ ಹಾಕಿಟ್ರೆ ವಾರಗಟ್ಟಲೆ ಈ ಲಿಕ್ವಿಡನ್ನು ನೀವು ಬಳಸ್ಬೋದು ಸ್ನೇಹಿತರೆ. ಈ ಟಿಪ್ಸ್ ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ, ಟ್ರೈ ಮಾಡಿ ನೋಡಿ ಒಮ್ಮೆ. ಮತ್ತದೇ ಸೋಪಿನ ಪೀಸಲ್ಲಿ ಒಂದು ಸೋಪನ್ನೇ ರೆಡಿ ಮಾಡ್ಕೊಳ್ಳೋಣ. ಈ ರೀತಿ ಒಂದು ಬೇಷನ್ ತೊಗೊಂಡಿದ್ದೀನಿ, ಅದಕ್ಕೆ ನೀರು ಹಾಕ್ಕೋಬೇಕು. ಮತ್ತೆ ಒಂದು ಚಿಕ್ಕದು ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸೋಪನ್ನು ಹಾಕ್ತಾಯಿದ್ದೀನಿ. ಈ ಒಂದು ಸ್ಟವ್ ಮೇಲೆ ನೋಡಿ ನೀರನ್ನು ಇಟ್ಕೊಂಡಿದ್ದೀನಿ, ನೀರು ಕುದೀತಾ ಇದೆ. ಈಗ ನಾವು ಮೇಯ್ನಾಗಿ ಸೋಪ್ ಬೇಸನ್ನು ಹಾಕಿ ನಾವು ಹೇಗೆ ಲಿಕ್ವಿಡ್ ತಯಾರು ಮಾಡ್ಕೋತೀವೋ ಅದೇ ರೀತಿ ಈ ಸೋಪನ್ನ ನಾವು ಕರಗಿಸ್ಕೋಬೇಕು.
ಮೇನ್ ನಾವು ಸೋಪನ್ನು ಹೇಗೆ ಹೋಮ್ ಮೇಡ್ ಸೋಪ್ ಮಾಡ್ತೀವಲ್ಲ ಆ ರೀತಿ ಮಾಡ್ಕೊಳ್ಬೇಕು. ಈ ಸೋಪನ್ನು ನೋಡಿ ಎಲ್ಲ ಲಿಕ್ವಿಡ್ ಥರ ಇದನ್ನು ಕರಗಿಸ್ಕೊಳ್ಬೇಕು. ಪ್ರತಿಯೊಂದು ಸ್ನಾನದ ಸೋಪು, ಬಟ್ಟೆ ಸೋಪಾಗಿರ್ಬೋದು, ಎಲ್ಲ ನೀಟಾಗಿ ಕರಗಬೇಕು, ಲಿಕ್ವಿಡ್ ಟೈಪ್ ರೆಡಿ ಆಗಬೇಕು. ನೋಡಿ ಇವಾಗ ಎಲ್ಲ ಸೋಪು ಕರಗಿದೆ, ಲಿಕ್ವಿಡ್ ಟೈಪ್ ರೆಡಿಯಾಗಿದೆ. ನೀರು ಕೂಡ ಚೆನ್ನಾಗಿ ಕುದೀತಾ ಇದೆ ಕೆಳಗಡೆ ನೀರು. ಇವಾಗ ಈ ಕರಗಿರುವ ಸೋಪನ್ನು ತಕ್ಷಣದಲ್ಲಿ ನಾವು ಒಂದು ಬೌಲಿಗೆ ಹಾಕ್ಕೊಂಡು ಬಿಡಬೇಕು, ಇಲ್ಲಾಂದರೆ ಮತ್ತೆ ಗಟ್ಟಿಯಾಗೋಗುತ್ತೆ. ನೋಡಿ ಈ ಲಿಕ್ವಿಡ್ ರೆಡಿ ಆಯಿತು. ನೋಡಿ ಇವಾಗ ಇದನ್ನು ಕೆಳಗಿಳಿಸ್ಕೊಳ್ಳೋಣ. ಈಗ ಇದು ತಕ್ಷಣದಲ್ಲಿ ನಾವು ಒಂದು ಬೌಲಿಗೆ ಹಾಕ್ಬಿಡೋಣ. ಚಿಕ್ಕದೊಂದು ಬೌಲ್ ಸೆಲೆಕ್ಟ್ ಮಾಡ್ಕೊಂಡು ಇಟ್ಕೊಂಬಿಡಿ, ಯಾಕಂದರೆ ಸೋಪ್ ಖಾಲಿಯಾಗೋವರೆಗೂ ನೀವು ಈ ಒಂದು ಬೌಲಲ್ಲೇ ನೀವು ಯೂಸ್ ಮಾಡ್ಬೋದು. ಒಂದು ಸಣ್ಣ ಬೌಲಿಗೆ ಕರೆಕ್ಟಾಗಿದೆ. ಅಥವಾ ನಿಮ್ಮ ಹತ್ರ ಪ್ಲಾಸ್ಟಿಕ್ ಏನಾದರೂ ಇದ್ದರೆ, ಬೌಲ್ ಇದ್ದರೆ ಅದರಲ್ಲಾದರೂ ನೀವು ಹಾಕ್ಬೋದು. ನೋಡಿ ಇದನ್ನು ಈಗ ಸ್ವಲ್ಪ ಹೊತ್ತು ಫ್ರಿಜ್ಜಲ್ಲಿ ಇಟ್ಬಿಡಿ, ತಕ್ಷಣದಲ್ಲಿ ನಿಮಗೆ ಇದು ಗಟ್ಟಿಯಾಗ್ಬಿಡುತ್ತೆ. ಹಾಗೆ ಇಟ್ಟರೂ ಆಗುತ್ತೆ, ಫ್ರಿಜ್ಜಲ್ಲಿ ರೀ ಫ್ರಿಜ್ಜಲ್ಲಿ ಇಟ್ಟರೆ ಬೇಗ ಬೇಗ ಗಟ್ಟಿಯಾಗುತ್ತೆ, ಒಂದೆರಡು ಮೂರು ನಿಮಿಷದಲ್ಲಿ ಗಟ್ಟಿಯಾಗ್ಬಿಡುತ್ತೆ. ನೋಡಿ ಈಗ ಈಗ ನಾವು ಫ್ರಿಜ್ಜಲ್ಲಿಟ್ಟು ನಂತರ ಇದನ್ನು ತೋರಿಸ್ತಾ ಇದ್ದೀನಿ. ನೋಡಿ ಈಗ ಗಟ್ಟಿಯಾಗಿದೆ. ರೀ ಫ್ರಿಜ್ಜಲ್ಲಿ ಇಟ್ಟಿದೆ, ಒಂದು ಎರಡರಿಂದ ಮೂರು ನಿಮಿಷಗಳ ಕಾಲ ಇಟ್ಟಿದ್ದೆ. ತುಂಬ ಚೆನ್ನಾಗಿ ಬಂದಿದೆ. ನೀವು ಇದನ್ನು ಓಪನ್ ಮಾಡಿಕೊಂಡ್ರೆ ಮತ್ತೆ ಅದಕ್ಕೆ ಒಂದು ಬಾಕ್ಸ್ ಹುಡುಕಬೇಕಾಗುತ್ತೆ, ಹಾಗಾಗಿ ನಾನು ಓಪನ್ ಮಾಡ್ತಾ ಇಲ್ಲ. ಹಾಗೆ ಅದು ಸೋಪ್ ಖಾಲಿಯಾಗೋವರೆಗೂ ಹಾಗೆ ಆ ಬೌಲಲ್ಲೇ ಯೂಸ್ ಮಾಡೋದು. ಇದನ್ನು ನೀವು ವಾಶ್ ಬೇಷನಲ್ಲಿ ಇಡ್ಬೋದು, ಬಾತ್ರೂಮಲ್ಲಿ ಕೈ ವಾಶ್ ಮಾಡೋಕ್ಕೂ ಕೂಡ ನೀವು ಇದನ್ನು ಯೂಸ್ ಮಾಡ್ಬೋದು. ನೋಡಿ ಇವಾಗ ನಾನು ಕೈ ತೊಳೆದು ಕೂಡ ತೋರಿಸ್ತಾ ಇದ್ದೀನಿ. ಒಂದು ಎರಡರಿಂದ ಮೂರು ಥರದ ಸೋಪು ಮಿಕ್ಸ್ ಆಗಿರೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಬರುತ್ತೆ. ಕೈ ತೊಳೆಯೋಕ್ಕಂತೂ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಸಣ್ಣ ಪೀಸ್ಗಳು, ತುಂಡುಗಳು, ಸೋಪ್ಗಳು ಏನಾದರೂ ವೇಸ್ಟ್ ಆಗುತ್ತೆ ಅನಿಸಿದರೆ ಈ ರೀತಿ ಒಂದು ಎರಡು ಮೂರು ಥರದ ಸೋಪ್ಗಳನ್ನು ನೀವು ಹಾಗೆ ಕಲೆಕ್ಟ್ ಮಾಡಿ ನೀವು ಈ ರೀತಿ ಸಣ್ಣದಾಗಿ ಸೋಪ್ಗಳನ್ನು ಕೂಡ ತಯಾರು ಮಾಡ್ಕೋಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಟಿಪ್ಸ್ಗಳು ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ಟಿಪ್ಸಲ್ಲಿ ನಿಮಗೆ ಯಾವ ಟಿಪ್ಸ್ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.